ದಾವಣಗೆರೆ ಜಿಲ್ಲೆ ಚನ್ನಗಿರಿ ತಾಲೂಕಿನ ಸಂತೆಬೆನ್ನೂರು ಕರ್ನಾಟಕ ಪಬ್ಲಿಕ್ ಪ್ರೌಢಶಾಲೆಯಲ್ಲಿ ನಮ್ಮ ಶಾಲೆ ನಮ್ಮ ಹೆಮ್ಮೆ, ನಮ್ಮ ಶಾಲೆ ನಮ್ಮ ಜವಾಬ್ದಾರಿ ಎಂಬ ವಿಶೇಷವಾದ ಕಾರ್ಯಕ್ರಮ ಆಯೋಜನೆ ಮಾಡಲಾಗಿತ್ತು. ಸಂತೆಬೆನ್ನೂರು ಕರ್ನಾಟಕ ಪಬ್ಲಿಕ್ ಶಾಲೆಯಲ್ಲಿ ಹಳೆ ವಿದ್ಯಾರ್ಥಿ ಸಂಘದ ವತಿಯಿಂದ ಈ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಾಗಿತ್ತು. ಇದೇ ಶಾಲೆಯಲ್ಲಿ ವಿದ್ಯಾಭ್ಯಾಸ ಮಾಡಿದ ಪ್ರಸನ್ನಕುಮಾರ್ ಒಂದು ಉನ್ನತ ಮಟ್ಟದ ಹುದ್ದೆಯಲ್ಲಿದ್ದಾರೆ. ತಾವು ಈ ಸ್ಥಾನಕ್ಕೆ ಬರಲು ಅಡಿಪಾಯವಾದ ತಮ್ಮ ಶಾಲೆಯ ಉನ್ನತೀಕರಣಕ್ಕೆ ಶಾಲೆಗೆ ಅಂತ 50,000 ರೂಪಾಯಿ ವೆಚ್ಚದಲ್ಲಿ ಗ್ರಂಥಾಲಯವನ್ನ ಕೊಡುಗೆಯಾಗಿ ನೀಡಿದ್ದಾರೆ. ಬೆಂಗಳೂರಿನಲ್ಲಿ ಪ್ರಾಥಮಿಕ ವಿಭಾಗದ ಆಯುಕ್ತರ ಕಚೇರಿ ನಿರ್ದೇಶಕರಾಗಿ ಸೇವೆ ಸಲ್ಲಿಸುತ್ತಿರುವ ಇವರು ಗ್ರಂಥಾಲಯವನ್ನು ಉದ್ಘಾಟಿಸಿ ವಿದ್ಯಾರ್ಥಿಗಳಿಗೆ ಕಿವಿಮಾತು ಹೇಳಿದರು. ನಾನು ಸಹ ವಿದ್ಯಾರ್ಥಿಯಾಗಿ ಕಲಿತು ಉನ್ನತ ಸ್ಥಾನ ಪಡೆದುಕೊಂಡಿದ್ದೇನೆ. ಅದರಲ್ಲಿಯೂ ಉನ್ನತ ಸ್ಥಾನದಲ್ಲಿರುವ ಅಧಿಕಾರಿಗಳೆಲ್ಲರೂ ಸರ್ಕಾರಿ ಶಾಲೆಗಳಲ್ಲಿ ಓದಿದವರು. ಸರ್ಕಾರಿ ಶಾಲೆಯಲ್ಲಿ ಕಲಿಯುವವರು ಅವಿದ್ಯಾವಂತರಲ್ಲ, ಆರ್ಥಿಕವಾಗಿ ಹಿಂದುಳಿದವರು ಎಂದು ವಿದ್ಯಾರ್ಥಿಗಳಿಗೆ ಆತ್ಮಸ್ಥೈರ್ಯ ತುಂಬಿದ್ರು. ಚನ್ನಗಿರಿ ತಾಲೂಕಿನ ಶೈಕ್ಷಣಿಕ ಕಾರ್ಯಕ್ರಮದ ಬಗ್ಗೆ ವಿವರಿಸಿದ್ರು. ಇದೇ ವೇಳೆ ಉಪನಿರ್ದೇಶಕರಾದ ಕೊಟ್ರೇಶ್ ಹಳೆಯ ವಿದ್ಯಾರ್ಥಿ ಸಂಘದ ಕೊಡುಗೆ ಬಗ್ಗೆ ಮಾತನಾಡಿದ್ರು. ಸಭೆಯಲ್ಲಿ ಶಿಕ್ಷಣಾಧಿಕಾರಿ ರಾಜಶೇಖರಪ್ಪ, ಹಿರಿಯ ಉಪನ್ಯಾಸಕರಾದ ವಿಶಾಲಾಕ್ಷಿ ಶಶಿಕಲಾ, ಕ್ಷೇತ್ರ ಸಮನ್ವಯ ಅಧಿಕಾರಿ ಶಂಕರಪ್ಪ, ಉಪ ಪ್ರಾಚಾರ್ಯರಾದ ಜಯಪ್ಪ, ಎಸ್ಡಿಎಂಸಿ ನಯಾಸ್ ಅಹಮದ್, ಅಕ್ಷರ ದಾಸೋಹ ಹಾಲಸಿದ್ದಪ್ಪ, ಅಧ್ಯಕ್ಷರಾದ ಪಿವಿ ಸ್ವಾಮಿ, ಗುರುಮೂರ್ತಿ, ಉಪಾಧ್ಯಕ್ಷರಾದ ಜಗದೀಶ್, ಹಳೆಯ ವಿದ್ಯಾರ್ಥಿ ಸಂಘದ ಅಧ್ಯಕ್ಷರಾದ ವೀರೇಶ್ ಪ್ರಸಾದ್, ಫೈಜ್ ನಟರಾಜ್, ರಾಜ್ಯ ಉರ್ದು ಶಿಕ್ಷಕರ ಸಂಘದ ಜಿಲ್ಲಾಧ್ಯಕ್ಷರಾದ ಶಾಕಿರ್ ಉಲ್ಲಾ ಶರೀಫ್, ಪ್ರೌಢಶಾಲಾ ಮತ್ತು ಪ್ರಾಥಮಿಕ ಶಾಲೆಯ ಮುಖ್ಯ ಶಿಕ್ಷಕರು, ವಿದ್ಯಾರ್ಥಿಗಳು ಭಾಗಿಯಾಗಿದ್ದರು. ವರದಿ ನಲ್ಲೂರು ಮಹಮ್ಮದ್ ಆಸಿಫ್, AB news Channagiri. ವರದಿ ನಲ್ಲೂರು ಅಹಮದ್ ಆಸಿಫ್, AB news Channagiri.
ಫಲಿತಾಂಶಮುಖಿ ಗ್ರಂಥಾಲಯ ನಮ್ಗೆ ಇರುವಂತಿಸಿ ಅದರ ಮೂಲಕ ಅದನ್ನ ಅತಿ ಹೆಚ್ಚು ಫಲಿತಾಂಶ ಬರಬೇಕನ್ನೋ ಸಲುವಾಗಿನೇ ಅವ್ರಿಗೆ ಬೇಕಾಗಿರುವಂತ ಎಲ್ಲ ಪೂರಕ ಸಾಹಿತ್ಯಗಳು.
ಹಾಗೆ ರೀ ಸ್ಮೈಲ್.
ನಮ್ಮ ಶಾಲೆ ಯಾವುದೇ ಶಿಕ್ಷಕರು ದಯವಿಟ್ಟು ತೆರಳಬಾರ್ದು ಅಂತ ಕೇಳ್ಕೊಂಡು.
ನಮಸ್ಕಾರಗಳು. ಈ ದಿನ ಬಹಳ ವಿಶೇಷವಾಗಿ ಸಂತೆಬೆನ್ನೂರು ಕರ್ನಾಟಕ ಪಬ್ಲಿಕ್ ಶಾಲೆಯಲ್ಲಿ ನಮ್ಮ ಪ್ರಾಥಮಿಕ ಶಾಲಾ ನಿರ್ದೇಶಕರಂತ ಪ್ರಸನ್ನ ಕುಮಾರ್ ಸಾಹೇಬರ ನೇತೃತ್ವದಲ್ಲಿ ವಿಶೇಷವಾಗಿ ಹಳೆ ವಿದ್ಯಾರ್ಥಿಗಳ ಸಂಘ ರಚನೆ, ಅದರ ಪ್ರಾಮುಖ್ಯತೆ, ಸರ್ಕಾರಿ ಶಾಲೆಗಳ ಬಲವರ್ಧನೆ ಬಗ್ಗೆ ವಿಶೇಷವಾಗಿ ಇವತ್ತು ಕಾರ್ಯಾಗಾರವನ್ನು ಹಮ್ಮಿಕೊಂಡಿದ್ದು, ಆ ಕಾರ್ಯಾಗಾರದಲ್ಲಿ ನಮ್ಮ ಸಾಹೇಬರು ಭಾಗವಹಿಸಿ ವಿಶೇಷವಾಗಿ ಅವರು ಹೆಚ್ಚಿನ ಜವಾಬ್ದಾರಿಯನ್ನು ತೆಗೆದುಕೊಂಡು ಫಲಿತಾಂಶಮುಖಿ ಗ್ರಂಥಾಲಯವನ್ನು ಮಾದರಿಯಾಗಿ ನಿರ್ಮಾಣ ಮಾಡಿ ಇವತ್ತು ಮಕ್ಕಳ ಕಲಿಕೆಗೆ ಲೋಕಾರ್ಪಣೆ ಮಾಡಿರೋದು ಅತ್ಯಂತ ಸಂತೋಷದ ವಿಷಯ. ಮತ್ತು ಇಡೀ ಇದು ದಾವಣಗೆರೆ ಜಿಲ್ಲೆಯಲ್ಲಿ, ರಾಜ್ಯದಲ್ಲೇ ಒಂದು ಮಾದರಿ ಕಾರ್ಯಕ್ರಮ ಅಂತ ನಾನು ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಇಷ್ಟಪಡ್ತೀನಿ. ಜೊತೆಗೆ ಈ ಕಾರ್ಯಕ್ರಮದ ಮುಖಾಂತರ ನಮ್ಮ ಚನ್ನಗಿರಿ ತಾಲೂಕಿನ ಎಲ್ಲ ಶಾಲೆಗಳಲ್ಲಿ ಮಾನ್ಯ ಶಿಕ್ಷಣ ಸಚಿವರ ಒಂದು ಆಶಯದಂತೆ ಎಲ್ಲ ಶಾಲೆಗಳಲ್ಲಿ ಹಳೆಯ ವಿದ್ಯಾರ್ಥಿಗಳ ಸಂಘವನ್ನು ಸ್ಥಾಪನೆ ಮಾಡೋದ್ರ ಮುಖಾಂತರ ನನ್ನ ಶಾಲೆ ನನ್ನ ಜವಾಬ್ದಾರಿ ಎನ್ನುವ ಕಾರ್ಯಕ್ರಮದಡಿಯಲ್ಲಿ ನಮ್ಮ ಸರ್ಕಾರಿ ಶಾಲೆಗಳ ಒಂದು ಬಲವರ್ಧನೆ ಮಾಡ್ತಾರೆ ಅಂತ ಹೇಳ್ತಾ ಈ ಮುಖಾಂತರ ನಾನು ವಿಶೇಷವಾಗಿ.
ನಾನು ಪ್ರಸನ್ನ ಕುಮಾರ್ ಅಂತೇಳಿ ಬೆಂಗಳೂರು ಆಯುಕ್ತಾಲಯದಲ್ಲಿ ನಿರ್ದೇಶಕನಾಗಿ ಕೆಲಸ ಮಾಡ್ತಾ ಇದ್ದೀನಿ. ನಾವು ಇಲಾಖೆಯಿಂದ ಇತ್ತೀಚೆಗೆ ಸರ್ಕಾರಿ ಶಾಲೆಗಳಲ್ಲಿ ವಿಶೇಷವಾಗಿ ಸಮುದಾಯದ ಸಹಭಾಗಿತ್ವ ಇರಬೇಕು ಅನ್ನೋ ಕಾರಣಕ್ಕೋಸ್ಕರ ನಮ್ಮ ಶಾಲೆ ನಮ್ಮ ಜವಾಬ್ದಾರಿ ಅಂತಕ್ಕಂಥ ಒಂದು ಕಾರ್ಯಕ್ರಮವನ್ನು ಮಾನ್ಯ ಸಚಿವರ ಸೂಚನೆ ಮೇರೆಗೆ ಅನುಷ್ಠಾನ ಮಾಡಲಿಕ್ಕೆ ಸುತ್ತೋಲೆ ಬಿಡುಗಡೆ ಮಾಡಿದ್ವಿ. ಅದಕ್ಕೆ ಸಾಂಕೇತಿಕವಾಗಿ ಇವತ್ತು ದಾವಣಗೆರೆ ಜಿಲ್ಲೆಯ ಚನ್ನಗಿರಿ ತಾಲೂಕಿನ ಸಂತೆಬೆನ್ನೂರು ಈ ಗ್ರಾಮದಲ್ಲಿ ನನಗೆ ತುಂಬಾ ಹೆಮ್ಮೆ ಅನಿಸುತ್ತೆ. ನಾನು ಓದಿದ ಶಾಲೆ, ಈ ಶಾಲೆಗೆ ಇವತ್ತು ನಾನು ಭೇಟಿ ಕೊಟ್ಟು ಈ ಕಾರ್ಯಕ್ರಮವನ್ನು ವಿದ್ಯುಕ್ತವಾಗಿ ಸ್ಥಾಪನೆ ಮಾಡೋದ್ರ ಮುಖಾಂತರ, ಅಂದರೆ ಸ್ಟಾರ್ಟ್ ಮಾಡೋದ್ರ ಮುಖಾಂತರ ಚಾಲನೆ ಕೊಡಲಿಕ್ಕೆ ಒಂದು ಅವಕಾಶ ಸಿಕ್ಕಿದೆ. ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ನನ್ನ ಅನಿಸಿಕೆಗಳನ್ನು ವ್ಯಕ್ತಪಡಿಸಿದ್ದೀನಿ. ಹಾಗೆ ಎಲ್ಲ ಹಳೆಯ ಸ್ನೇಹಿತರು ಸಿಕ್ಕರು. 1979ರಲ್ಲಿ ನಾನು SLC ಓದಿರ್ತಕ್ಕಂಥದ್ದು. ಸುಮಾರು ಇಲ್ಲಿಗೆ 30-35 ವರ್ಷಗಳ ಹಿಂದಿನ ಸ್ನೇಹಿತರುಗಳೆಲ್ಲ ನೋಡಿ ತುಂಬಾ ಭಾವುಕರಾದ್ವಿ. ಒಬ್ರಿಗೊಬ್ರು ಗುರುತಿಸಕ್ಕಾಗದಿರೋ ರೀತಿಯಲ್ಲಿ ಬದಲಾವಣೆಗಳನ್ನ ಕಂಡುಕೊಂಡು ಒಬ್ರಿಗೊಬ್ರು ಏ ನೀನು, ಏ ನೀನು ಅಂತ ಹೇಳ್ಬಿಟ್ಟು ಒಬ್ರಿಗೊಬ್ರು ಮಾತಾಡ್ಕೊಂಡು ತುಂಬಾ ಎಂಜಾಯ್ ಮಾಡಿದ್ವಿ. ಈ ಒಂದು ಸಂದರ್ಭನ ಭಾವನಾತ್ಮಕ ಸಂಬಂಧ ಅಂತ ನಾವು ಕರಿತೀವಿ. ಈ ಸಂದರ್ಭದಲ್ಲಿ ನಾವು ತುಂಬಾ ಖುಷಿ ಪಟ್ಟಿರ್ತಕ್ಕಂಥ ಕ್ಷಣಗಳಿವು. ಈ ಕ್ಷಣಗಳು ಎಲ್ಲ ಶಾಲೆಗಳಲ್ಲಿ ಲಭಿಸಬೇಕು. ಇದು ನಮ್ಮ ಸಚಿವರ ಮತ್ತು ನಮ್ಮ ಇಲಾಖೆ ಉನ್ನತ ಅಧಿಕಾರಿಗಳ ಒಂದು ಆಶಯ. ಶಾಲೆಗೆ ಕೊಡುಗೆ ಕೊಡ್ತಕ್ಕಂಥದ್ದು ಎರಡನೇ ವಿಷಯ. ಆದರೆ ಎಲ್ಲರೂ ಸೇರ್ತಕ್ಕಂಥದ್ದು ಏನಿದೆ, ಇದೇ ಶಾಲೆಯ ಕುಡಿಗಳು, ಇದೇ ಶಾಲೆಯ ಹೆಮ್ಮೆ. ನಿಜವಾಗಲೂ ತುಂಬಾ ಒಳ್ಳೆಯ ಕಾರ್ಯಕ್ರಮ. ಈ ಕಾರ್ಯಕ್ರಮದಲ್ಲಿ ವಿಶೇಷವಾಗಿ ಒಂದು ಫಲಿತಾಂಶಮುಖಿ ಗ್ರಂಥಾಲಯ ಅಂತಕ್ಕಂಥದ್ದನ್ನ ಸ್ಥಾಪನೆ ಮಾಡಿದ್ದಾರೆ. ಅದು ನನ್ನ ಕೈಯಿಂದಲೇ ಉದ್ಘಾಟನೆ ಮಾಡ್ತಿದ್ರು. ಆ ವಾಚನಾಲಯ ಅಥವಾ ಗ್ರಂಥಾಲಯದ ಬಗ್ಗೆ ಅಂತೂ ಎಷ್ಟು ಹೊಗಳಿದ್ರು ಸಾಲದು. SLC ಮಕ್ಕಳಿಗೆ ವಿಶೇಷವಾಗಿ ರಿಸಲ್ಟ್ ಅನ್ನ 100ಕ್ಕೆ 100% ತೆಗೆಯೋದು ಹೇಗೆ ಅಂತ ಬೇಕಾಗಿರೋ ಎಲ್ಲ ರಿಸೋರ್ಸ್ ಅನ್ನ ಸಬ್ಜೆಕ್ಟ್ ವೈಸ್ ಜೋಡಿಸಿದ್ದಾರೆ. ಹಾಗೆ ಅವರಿಗೆ ಸ್ಫೂರ್ತಿ ಆಗಲಿ ಅಂತ ಹೇಳ್ಬಿಟ್ಟು ಹಳೆಯ ವಿದ್ಯಾರ್ಥಿಗಳು ಏನೇನು ಸಾಧನೆ ಮಾಡಿದ್ದಾರೆ ಹಿಂದೆ ಓದಿರ್ತಕ್ಕಂಥವ್ರನ್ನ ಅವರ ಫೋಟೋ ಸಮೇತ ಅವ್ರ ಬಗ್ಗೆ ನಾಲ್ಕು ಅಕ್ಷರ ಬರೆದಿದ್ದಾರೆ. ಅಲ್ಲಿ ಇಂತಿಂಥ ಸಾಧನೆ ಮಾಡಿದ್ದಾರೆ, ಇದೇ ಶಾಲೆ ವಿದ್ಯಾರ್ಥಿ, ಇಂಥ ವರ್ಷ ಓದ್ತಾ ಇದ್ದ ಅಂತಕ್ಕಂಥದ್ದನ್ನ ಹೇಳಿದ್ದಾರೆ.